ಶುಭಕಾಮನೆಗಳು. ನಾನು Basavaraj Madhavavamsi. ನಾವೀಗ ನೋಡ್ತಾ ಇರುವಂಥದ್ದು ಅಯೋಧ್ಯೆ ಶ್ರೀ ರಾಮಲಲ್ಲಾನ ಮೂರ್ತಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದಂಥ ಅಯೋಧ್ಯೆಯಲ್ಲಿರುವಂತಹ ಈ ದೇವಾಲಯವನ್ನು ನಾನು ಬಹಳ ಕಡೆ ಎಲ್ಲ ಸುತ್ತಾಡಿದ್ದೀನಿ, ಎಲ್ಲ ನೋಡಿದ್ದೀನಿ. ಪ್ರತಿಯೊಂದು ಕರ್ನಾಟಕದಲ್ಲಿರುವಂತಹ ಮತ್ತು ಮಹಾರಾಷ್ಟ್ರ, ಗುಜರಾತದಲ್ಲಿರುವಂತಹ ಅನೇಕ ಅನೇಕ ದೇವಸ್ಥಾನಗಳಲ್ಲಿರುವಂಥ ಕೆತ್ತನೆಗಳನ್ನು ತಗೊಂಡಿದ್ದಾರೆ. ನೀವು ಕಾಣ್ತಾ ಇರ್ಬೋದು, ಮೇಲ್ಗಡೆ ಇರುವಂಥ ಛಾವಣಿಗಳಾಗಿರ್ಬೋದು ಬಹಳ ಸೊಗಸಾಗಿ. ಹಾಗೆ ನಮ್ಮ ಚನ್ನಕೇಶವ ದೇವಾಲಯ ಅದರದ್ದು ಆದಂಥ ಮಾತೃಕೆಯರನ್ನು ಸಹ ತೆಗೆದುಕೊಂಡಿದ್ದಾರೆ. ನೀವು ಇಲ್ಲಿ ಕಾಣಬಹುದು. ನೀವು ಏನಾದರೂ ಅಬ್ಸರ್ವ್ ಮಾಡಿದರೆ ಮಾತ್ರ. ಈಗ ಈ ಥರ ನೋಡಿ ಹೇಗಿದೆ. ಅದರ ತರಹ ಮುಂದೆ ಎಲ್ಲ ಚಿತ್ರಣವನ್ನು ನಾನಿಲ್ಲಿ ತೋರಿಸಿದ್ದೇನೆ. ನನಗೆ ಎಷ್ಟು ಸಾಧ್ಯವಿದೆಯೋ ಅಷ್ಟು ಸಾಧ್ಯವಾದಂಥದ್ದು. ಅಲ್ಲಿ ಯಾವ ಥರ ಮಾತೃಕೆಯರು ನಿಂತ್ಕೊಂಡು ಕುಂಕುಮ ಹಚ್ಕೊಳ್ಳುವಂಥದ್ದಾಗಿರ್ಬೋದು ಅಥವಾ ಕನ್ನಡಿಯನ್ನು ನೋಡ್ತಾ ಇರ್ಬೋದಂಥದ್ದು. ಇದೇ ಸೇಮ್ ಇದೇ ಥರ ಚನ್ನಕೇಶವ ಟೆಂಪಲ್ದಲ್ಲೂ ಕೂಡ ಇದೇ ಥರ ಇದೆ. ಹಾಗೆ ನಾವು ನೋಡುವ ದೃಷ್ಟಿ ಬೇರೆ ಥರದಾಗಿದ್ದು, ಅಲ್ಲಿ ನಾವು ಕೇವಲ ದೇವರನ್ನು ನೋಡುವ ಹಾಗೆ ಹೋಗೋದಲ್ಲಿ ನಮಗೆ ಕಾಣುವುದು ಕೇವಲ ಮೂರ್ತಿ ಮಾತ್ರ. ಆದರೆ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಎಲ್ಲ ಕಡೆ ಮೂರ್ತಿಗಳ ಕೆತ್ತನೆಗಳಾಗಿರ್ಬೋದು, ಕಲ್ಲು ಜೋಡಣೆಯಾಗಿರ್ಬೋದು, ಇದೇ ನಾನು ಹೇಳ್ತಿರೋದು. ಹಾಗೆ ನಿಮಗೆಲ್ಲ ಇಲ್ಲಿ ಶಿವ ಕಾಣ್ಬೋದು, ಮತ್ತು ಲಕ್ಷ್ಮೀ, ಹಾಗೆ ಎಲ್ಲ ಥರದ ಮೂರ್ತಿಗಳು ನಮ್ಗೆ ಕಾಣ್ತಾ ಇದ್ದಾವೆ. ಹಾಗೆ ನಾವಿಲ್ಲಿ ಕೆತ್ತನೆಗಳನ್ನು ನೋಡುವಂಥದ್ದು ಒಂದು ನಮ್ಮ ವೈಜ್ಞಾನಿಕ ಕಾರಣಗಳಾಗಿರಬೇಕು ವಿನಃ ಕೇವಲ ಮೂರ್ತಿಗಳಿದ್ದಾವೆ ಅನ್ನುವಂಥದ್ದಲ್ಲ. ಪ್ರತಿಯೊಂದು ಕೆತ್ತನೆಗೂ ಅದರದೇ ಆದಂತಹ ವೈಜ್ಞಾನಿಕ ಕಾರಣಗಳನ್ನು ಇರುತ್ತವೆ. ಅದೇ ಈ ಮೂರ್ತಿ ಪ್ರತಿಷ್ಠಾಪನೆಯ ದಿನದಲ್ಲಿ ಆಗಿರೋದು. ಇನ್ನೂ ಕನ್ಸ್ಟ್ರಕ್ಷನ್ ಆಗಿಲ್ಲ, ಆದರೂ ಕನ್ಸ್ಟ್ರಕ್ಷನ್ ಇನ್ನೂ ನಾಲ್ಕೈದು ವರ್ಷ ಹೋಗ್ಬೋದು. ಆದರೆ ಇಷ್ಟು ಚೆನ್ನಾಗಿ ದೇವಸ್ಥಾನವನ್ನು ಕಟ್ಟಬಹುದು ಆಧುನಿಕ ಕಾಲದಲ್ಲಿ ಅನ್ನುವಂಥದ್ದನ್ನು ಇದನ್ನು ಯೋಗಿಜಿ ಮತ್ತು ಮೋದಿಜಿ ಬಹಳ ಉಪಯುಕ್ತವಾಗಿ ಬಹಳ ಸುಂದರವಾಗಿ ಕೆತ್ತನೆಗಳನ್ನು ಮಾಡಿಸಿದ್ದಾರೆ. ಇದಕ್ಕೆಲ್ಲರೂ ನಮ್ಮ ಹಿಂದೂ ಬಾಂಧವರಾಗಿರ್ಬೋದು, ಭಾರತೀಯರಾಗಿರ್ಬೋದು, ಇದೊಂದು ಹೆಮ್ಮೆಯ ಕ್ಷಣವಾಗಿದೆ. ಎಲ್ಲ ಮೂರ್ತಿಗಳನ್ನು ನೋಡ್ಬೋದು. ನಮಗೆ ರಾಮಲಲ್ಲಾನ ಮೂರ್ತಿ ನಮ್ಮ ಕರ್ನಾಟಕದವರೇ ಆದಂಥ ಮೈಸೂರವರು ಕೆತ್ತಿದ್ದಾರೆ. ಹಾಗೆಯೇ ಇಲ್ಲಿ ನಾವು ಗಣೇಶನನ್ನು ಕಾಣ್ಬೋದು. ಕೇವಲ ಅಲ್ಲಿ ದೇವಸ್ಥಾನದ ಒಳಗೆ ಹೋಗುವ ಮುನ್ನ ನಾವು ಕಾಣ್ ಕಾಣುವಂತಹ ಪ್ರತಿಯೊಂದು ಮೂರ್ತಿಗಳನ್ನು ನಾವು ವಿಶ್ಲೇಷಣೆ ಮಾಡಿ ನೋಡಿದಾಗ ಎಲ್ಲವೂ ಸಿಗುತ್ತದೆ. ಇದು ನಾರದ, ಹೀಗೆ ಪ್ರತಿಯೊಂದರಲ್ಲೂ ಒಂದೊಂದು ವೈಜ್ಞಾನಿಕ ಕಾರಣ ಮತ್ತು ಮೂರ್ತಿಗಳನ್ನು ಹೊಂದಿದ್ದೇವೆ. ಹೀಗಾಗಿ ಏನ ಏನಿರುತ್ತದೆ ಅಂದರೆ, ದೇವಸ್ಥಾನವನ್ನು ನಾವು ಕೇವಲ ಆಧ್ಯಾತ್ಮಿಕವಾಗಲ್ಲದೆ ಅದು ವೈಜ್ಞಾನಿಕವಾಗಿ ಇರುತ್ತದೆ. ಹೀಗಾಗಿ ವೈಜ್ಞಾನಿಕತೆಯನ್ನು ಹೊಂದಿರುವಂತಹ ದೇವಸ್ಥಾನದಲ್ಲಿ ನಾವೆಲ್ಲರೂ ಕೇವಲ ಅದ್ ಆಧ್ಯಾತ್ಮಿಕ ಅಷ್ಟೇ ಅಲ್ಲದೆ ವೈಜ್ಞಾನಿಕವೂ ಇದೆ. ಎಲ್ಲರೂ ಮೂರ್ತಿ ಪ್ರತಿಷ್ಠಾಪನೆಗೆ ಹಾಗೆ ಒಂದು ವರ್ಷ ಆಗಿದೆ. ಈಗ ನಾವು ನಮ್ಮ ಫಲಾಫಲವೋ ಏನೋ, ನಮಗೆ ಈ ಸಲ ಪ್ರತಿಯೊಬ್ಬರಿಗೂ ಮಹಾಕುಂಭ ಮೇಳಕ್ಕೆ ಹೋದವರಿಗೆ ಎಲ್ಲ ಥರನಾದಂಥ ಮೊಬೈಲ್ ರೆಕಾರ್ಡ್ ಮಾಡ್ಬೋದು, ಫೋಟೋ ತೆಗಿಬೋದು. ಇದೊಂದು ಸುವರ್ಣ ಅವಕಾಶ, ಮತ್ತೆ ಸಿಗುತ್ತದೋ ಇಲ್ಲೋ ಅನ್ನುವಂಥದ್ದು ನನಗೆ ನಂಬಿಕೆ ಇಲ್ಲ. ಸಾಧ್ಯವಾದಷ್ಟು ಅಲ್ಲಿರುವಂಥ ಕೆತ್ತನೆಗಳ ಚಿತ್ರಣಗಳನ್ನು ನೋಡ್ಕೊಂಡು ಬನ್ನಿ. ಪ್ರತಿಯೊಂದು ಕೆತ್ತನೆಗೂ ಬೇಕಾದಂಥ ಸಮಯ ಮತ್ತು ಅದರದೇ ಆದಂತಹ ವ್ಯಕ್ತಿತ್ವವಿದೆ. ಹೀಗಾಗಿ ರಾಮಲಲ್ಲಾನ ಈ ಅಯೋಧ್ಯೆ ರಾಮನನ್ನು ನಾವು ಯಾವಾಗಲೂ ಆದರಿಸ್ತಾ ಇರಬೇಕು. ಮರ್ಯಾದ ಪುರುಷೋತ್ತಮನಾಗಿರುವಂಥ ರಾಮ ನಮ್ಮೆಲ್ಲರ ಜೀವನದಲ್ಲಿಯೂ ಉತ್ತಮವಾದಂಥ ಏಳಿಗೆಗಳನ್ನು ಕೊಡಲಿ ಅಂತ ಕೇಳಿಕೊಂಡು ಎಲ್ಲರಿಗೂ ಒಂದು ಮಾತು, ರಾಮನನ್ನು ನಮ್ಮ ಮರ್ಯಾದೆ ಪುರುಷೋತ್ತಮನಾಗಿ ಕೇವಲ ನಮ್ಮ ಭಾರತವಷ್ಟೇ ಅಲ್ಲ, ಇಡೀ ಜಗತ್ತೇ ನಂಬುವಂತೆ ನಾವು ನೋಡಿದ್ದೇವೆ, ನಾವು ಹಲವಾರು ಜನಗಳಲ್ಲಿ ಕೇಳಿದ್ದೇವೆ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.